ಎಲ್ಲರಿಗೂ ನಮಸ್ಕಾರಗಳು. ಸಿಂಪಲ್ಲಾಗಿ ಒಂದು ಪೌಚನ್ನು ಹೇಳ್ಕೊಡ್ತೀನಿ, ಭಾಳ ಸರಳವಾಗಿ ಕಡಿಮೆ ವೆಚ್ಚದಲ್ಲಿ ನಾವು ಮಾಡಿಕೊಂಡು ಮಕ್ಕಳನ್ನ ಖುಷಿ ಪಡಿಸ್ಬೋದು. ಹೇಗಂತ ಹೇಳ ನೋಡಿ. ಇದೇ ಥರ ಕ್ಲಾತ್, ಒಂದು ಕ್ಲಾತ್ ಯಾವುದಾದ್ರೂ ಬಟ್ಟೆ ವೇಸ್ಟ್ ಅಂತ ಇರ್ಬೋದು ಅಥವಾ ಚಲೋದೇ ತೊಗೊಂಡು ಹೊಲಿದ್ರು ಏನು ಪರವಾಗಿಲ್ಲ. ನೋಡಿ, ಇದು ಬಟ್ಟೆ ಅಳತೆ ಕೂಡ ಹೇಳ್ತೀನಿ. ಸೆಕೆಂಡ್, ನಿಮ್ಗೆ ನಾನು ಬಟ್ಟೆಯನ್ನು ಹಾಕಿದ್ದೀನಿ, ನೀವು ಬೇಡ ನಾನು ಇಲ್ಲ ಮೇಡಮ್ ಅಂತಂದರೆ ಮನೆ ಒಳಗಿರುವಂಥದ್ದು ನೀವು ಪ್ಲಾಸ್ಟಿಕ್ ಕವರ್ ಅಂದರೆ ಅಕ್ಕಿ ಚೀಲದ ಪಾಕೆಟನ್ನು ಹಾಕ್ಬೋದು. ಮೇಲ್ಗಡೆ ಒಂದು ವೇಸ್ಟ್ ಅಂತ ಒಗ್ದಿರುವಂಥ ಬ್ಲೌಸ್ ಪೀಸನ್ನು ನೀವು ಹಾಕ್ಕೊಂಡು ಯೂಸ್ ಮಾಡಿಕೊಂಡು ಕೂಡ ಹೊಲಿಬೋದು. ಯಾವ ಥರ ಅಳತೆ ಏನು ಬೇಕು ಅನ್ನೋದನ್ನು ಹೇಳ್ತೀನಿ, ನೋಡ್ತಾ ಹೋಗಿ. ನೋಡಿ, ಈ ಥರ ಬಟ್ಟೆನ ತಗೊಳ್ಳಿ. ಇದರ ಸೈಜು ಬಂದುಬಿಟ್ಟು ನಿಮಗೆ 11 10 ಅದ. ಒಂದು ಸ್ವಲ್ಪ ಉದ್ದಕ್ಕೆ ಜಾಸ್ತಿ ಇರಲಿ, ಅಗಲಕ್ಕೆ ಕಮ್ಮಿ ಇರಲಿ. 10 ಇಂಚು ಅಗಲ ತೊಗೊಂಡಿದ್ದೀನಿ, ಉದ್ದಕ್ಕೆ 11 ತೊಗೊಂಡಿದ್ದೀನಿ. ಇದಕ್ಕೂ ಕೂಡ ನೀವು ಪಟ್ಟೆಯನ್ನು ಅಂದರೆ ಜಿಪ್ಪಿನ ಪಟ್ಟೆಯನ್ನು ತೊಗೊಳ್ಳಕ್ಕೆ ಬೇಕಾಗುತ್ತೆ. ಇದು ಜಿಪ್ಪಿನ ಪಟ್ಟೆಯನ್ನು ಎರಡು ಭಾಗವನ್ನಾಗಿ ಮಾಡಬೇಕು. ನೋಡಿ, ನೀವು ಇದು ತೊಗೊಂಡ್ರೆ ಅಕ್ಕಿ ಪಾಕೆಟು ಪ್ಲಸ್ ಇದನ್ನು ಜಾಯಿಂಟ್ ಮಾಡಿ ಬಿಟ್ಟು ಹೊಲಿಬೇಕು ಎರಡೂ. ಆವಾಗ ಏನು ಹೊಲಿದ್ವಲ್ಲ ಪೌಚಿಗೆ ಅದೇ ಥರನಾಗಿ ಇದಕ್ಕೂ ಕೂಡ ನೋಡಿ. ಇದೇನು ರಫ್ ಆಗಿರುತ್ತಲ್ಲ ಇದು ಮೇಲ್ಗಡೆ ಭಾಗ, ಇದು ಸ್ಮೂತ್ ಆಗಿರುತ್ತಲ್ಲ ಇದು ಹಿಂದ್ಗಡೆ ಭಾಗ. ನಾವೇನು ಮಾಡಬೇಕು, ರಫ್ ಆಗಿರೋದನ್ನು ಕೆಳಗಡೆ ಇಟ್ಕೊಂಡು ಮೇಲ್ಗಡೆ ಸ್ಮೂತ್ ಇರೋ ಭಾಗನ ಮಾತ್ರ ಹೊಲಿಬೇಕು. ಈ ಥರ ಒಂದು ರೌಂಡು ಹೊಲಿಗೆನ ಹಾಕಬೇಕು. ನೋಡಿ, ಈ ಥರ ಇಟ್ಕೊಂಡ್ಬಿಟ್ಟು ಒಂದು ಹೊಲಿಗೆನ ನೀಟಾಗಿ ಹಾಕಬೇಕು. ಈ ಭಾಗಕ್ಕೂ ಕೂಡ ಇದನ್ನು ಉಲ್ಟಾ ಇಟ್ಕೊಂಡು ನೀಟಾಗಿ ಹೊಲಿಗೆನ ಈ ಥರ ಎರಡು ಭಾಗಕ್ಕೂ ನಾವೇನು ಮಾಡಿದ್ವಿ, ನೀಟಾಗಿ ಈ ಕಡೆ ಈ ಕಡೆ ಹೊಲಿಗೆ ಹಾಕ್ಕೊಂಡ್ವಿ. ಹಾಕ್ಕೊಂಡು ರೆಡಿ ಆದಮೇಲೆ ನಾವೇನು ಮಾಡ್ತೀವಿ, ಅದೇ ಅಳತಿದ್ದ ನಾನು ಅಲ್ಲಿ ಕ್ಲಾತಿಂದ ಇದು ತೊಗೊಂಡಿದ್ದೀನಿ. ಅದೇ ಅಳತಿದೆ ತೊಗೊಂಡಿರೋದ್ರಿಂದ ಸೇಮ್ ಇಟ್ಬಿಟ್ಟು ಅದಕ್ಕೆ ಈಗ ಹೊಲಿದ್ರಲ್ಲ, ಅವಾಗ ಹೆಂಗೆ ಹೊಲಿದ್ವಲ್ಲ ಇದ್ರ ಮ್ಯಾಗಡೆ ಅಂದರೆ ಇದನ್ನು ಉಲ್ಟಾ ಇಟ್ಬಿಟ್ಟು ಈ ಜಿಪ್ಪಿನ ಪಟ್ಟೆ ಅಥವಾ ಇದು ರೆಡಿ ಮಾಡಿರೋದನ್ನು ಉಲ್ಟಾ ಹಾಕಬೇಕು. ಹಾಕಿಬಿಟ್ಟು ಇದ್ರ ಮೇಲ್ಗಡೆ ನಾವು ಒಂದೊಂದು ಹೊಲಿಗೆನ ಹಾಕ್ಕೋಬೇಕು, ಎರಡನ್ನೂ ಜೋಡಿಸಿ. ಅಂದರೆ ಇದು ಜಿಪ್ಪಿನ ಪಟ್ಟೆ ಒಳಗಡೆ ಬಂದಿರಬೇಕು, ಆ ಥರ ನೋಡ್ಕೊಂಡ್ಬಿಟ್ಟು ಹೊಲಿಗೆನ ಹಾಕಬೇಕು. ಆ ಕಡೆ ಈ ಕಡೆ ಕೂಡ ನಾವೇನು ಮಾಡಬೇಕು, ಎರಡೂ ಭಾಗಕ್ಕೂ ನೀಟಾಗಿ ಹೊಲಿಗೆನ ಹಾಕೋಬೇಕು.
ನೋಡಿ ಹಿಂಗೆ ಹಾಕೋಬೇಕು ಎರಡೂ ಸೈಡು. ಅನಂತರ ಎಷ್ಟ ಇರೋದನ್ನು ನಾವು ಕಟ್ ಮಾಡ್ಕೋಬೇಕು. ಮಾಡ್ಕೊಂಡ್ಬಿಟ್ಟು ಇವಾಗ ಈ ಕಡೆ ಈ ಕಡೆ ಈ ಕಡೆ ಭಾಗನೂ ನಾವು ಏನು ಮಾಡಬೇಕು, ನೀಟಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಈ ಕಡೆ ಈ ಕಡೆನ ಕಟ್ ಮಾಡ್ಕೊಂಡಿಂದ ನಾಲ್ಕು ಭಾಗನೂ ಸರಿ ಇದೆ ಇಲ್ಲ ನೋಡ್ಕೋಬೇಕು. ಸರಿಯಾಗಿಂದ ಇದನ್ನು ಉಲ್ಟಾ ಮಾಡ್ಕೋಬೇಕು. ಉಲ್ಟಾ ಮಾಡಿಕೊಂಡು ಜಿಪ್ಪಿನ ಪಟ್ಟೆ ಹೀಗೆ ಮ್ಯಾಗಡೆ ಬರೋ ಹಾಗೆ ಮಾಡ್ಕೋಬೇಕು. ಅದಕ್ಕೆ ಯಾವ ಥರ ಹೊಲಿಗೆ ಹಾಕಿದ್ರಲ್ಲ ಅದೇ ಥರನೇ ಪೆನ್ಸಿಲ್ ಪೌಚ್ಗೆ ಅದೇ ಥರನೇ ನಾವೇನು ಮಾಡಬೇಕು, ಒಂದೊಂದು ಹೊಲಿಗೆಯನ್ನು ಹಾಕ್ಕೋಬೇಕು. ಒಂದೊಂದು ಹೊಲಿಗೆನ ಆ ಕಡೆ ಈ ಕಡೆ ಹಾಕ್ಕೊಂಡಾಗಿಂದ ನಾವೇನು ಮಾಡಬೇಕು, ಈ ಥರ ನೀಟಾಗಿ ಹೊಲಿಗೆ ಹಾಕಿಂದ ಏನು ಮಾಡಬೇಕಂದ್ರೆ ಮಧ್ಯೆ ಅಂದರೆ ಇವೆರಡನ್ನೂ ಸೀದಾ ಮಾಡಿಕೊಂಡು ಮಧ್ಯೆ ಭಾಗಕ್ಕೆ ಈ ಥರ ಸರಿ ನೀಟಾಗಿ ಮಾಡ್ಕೊಂಡ್ಬಿಟ್ಟು ಮಧ್ಯ ಭಾಗಕ್ಕೆ ಇಲ್ಲೊಂದು ಮಾರ್ಕ್ ಬೀಳುತ್ತೆ. ಆ ಮಾರ್ಕ್ ಮೇಲ್ಗಡೆನೆ ಒಂದು ಹೊಲಿಗೆನ ಹಾಕ್ಕೋಬೇಕು. ಸೆಕೆಂಡ್ ನೀವು ಅದಕ್ಕೆ ಹೇಗಾಗಿದ್ರಲ್ಲ ಈ ಕಡೆ ಒಂದು ಆ ಕಡೆ ಒಂದು ಕೂಡ ಹಾಕ್ಕೋಬೋದು. ಯಾಕಂದರೆ ಲೈನಿಂಗು ಪ್ಲಸ್ ಕೆಳಗಡೆ ಬಟ್ಟೆ ನೀಟಾಗಿ ಕೂಡುತ್ತೆ, ಹತ್ಕೊಂಡು ಕೂತ್ಕೊಂಡ್ಬಿಡುತ್ತೆ. ಇಲ್ಲ ಅದು ಬಿಚ್ಚಲಿಕ್ಕೆ ಬರ್ತದೆ, ಅಂದರೆ ಓಪನ್ ಆಗಿಬಿಡುತ್ತೆ ಒಂದೊಂದು ಸಲ, ಉಲ್ಟಾ ಬರೋ ಚಾನ್ಸಸ್ಸು ಇರುತ್ತೆ. ಹಾಗಾಗಿಬಿಟ್ಟು ನಾವು ನೀಟಾಗಿ ಹೊಲ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ. ನೋಡಿ ಎಕ್ಸ್ಟ್ರಾ ಏನು ಬಟ್ಟೆ ಬರುತ್ತಲ್ಲ, ಒಂದೊಂದು ಸಲ ಬಟ್ಟೆ ಜಾರ್ತಿರ್ತಾವೆ, ಹಾಗಾಗಿಬಿಟ್ಟು ಎಕ್ಸ್ಟ್ರಾ ಬಟ್ಟೆ ಬಂದೇ ಬರುತ್ತೆ. ಅದನ್ನು ನೀಟಾಗಿ ಕಟ್ ಮಾಡ್ಕೊಂಡ್ರಿ ಅಂದರೆ, ಎಕ್ಸ್ಟ್ರಾ ಬಟ್ಟೆನ ನಾವು ಕಟ್ ಮಾಡ್ಕೊಂಡ್ವಿ ಅಂದರೆ ನೋಡಿ ಈ ಥರ ಮಾಡ್ಕೊಂಡ್ಬಿಟ್ಟು ಇದಕ್ಕೇನು ಮಾಡಬೇಕಂದ್ರೆ ನಾವು ಜಿಪ್ಪನ್ನು ಅಂದರೆ ಈ ಥರ ರೆಡಿ ಆಯಿತು. ಇವಾಗ ಎರಡು ಅಂಟ್ಕೊಂಡು ಬಂದಿದ್ದಾವೆ, ರೆಡಿ ಆಯಿತು. ಈಗ ನೀಟಾಗಿ ಜಿಪ್ಪನ್ನು ನಾವು ರನ್ನರನ್ನು ಅಂದರೆ ಜಿಪ್ ಕುಡಿಸಿ ರನ್ನರ ಈ ಥರ ನೀಟಾಗಿ ಹಾಕ್ಕೊಂಡಿಂದ ನಾವೇನು ಮಾಡಿದ್ವಿ ಆವಾಗ ಮಧ್ಯಕ್ಕೆ ಇಟ್ಕೊಂಡು ಈ ಥರ ಮಾಡಿಕೊಂಡು ಫೋಲ್ಡ್ ಮಾಡಿದ್ವಿ. ಇದಕ್ಕೆ ಆ ಥರ ಅಲ್ಲ, ಈ ಎಜ್ಜನ್ನು ಅಂದರೆ ಈ ಸೆಂಟ್ರಲ್ಲಿ ಇದನ್ನು ಮಾಡಿಕೊಂಡು ಈ ಎಜ್ಜನ್ನು ನೀಟಾಗಿ ಹೊಲ್ಕೋಬೇಕು. ಎಜ್ಜನ್ನು ನೀಟಾಗಿ ಹೊಲ್ಕೋಬೇಕು. ಇವಾಗ ಈ ಕಡೆಯೂ ಹೊಲ್ಕೋಬೇಕು, ಈ ಸೈಡಲ್ಲಿ ನೀಟಾಗಿ ಹೊಲ್ಕೋಬೇಕು.
ಒಂದು ಬಿಟ್ಟು ಎರಡು ಹೊಲಿಗೆ ಹಾಕಿದರೆ ಚೆನ್ನಾಗಾಗುತ್ತೆ, ಗಟ್ಮುಟ್ಟಾಗುತ್ತೆ. ಇವಾಗ ಏನು ಮಾಡಬೇಕಂದ್ರೆ ಈ ಸೈಡಲ್ಲಿ ನೀವು ಪೈಪಿಂಗ್ ಅಂತೀರೋ ಅಥವಾ ಗೋಟ್ ಕಟ್ಟೋದಂತೀರೋ ಆ ಕಡೆ ಈ ಕಡೆ ಗೋಟ್ ಕಟ್ಕೊಂಡ್ಬಿಟ್ರೆ ಬ್ಯಾಗು ರೆಡಿ ಆಗುತ್ತೆ. ಯಾವ ಥರ ಅಂದರೆ ಈ ಥರ ಪೈಪಿಂಗನ್ನು ಈ ಸೈಡು ಈ ಸೈಡು ಎಜ್ಜಲ್ಲಿ ಪೈಪಿಂಗನ್ನು ಮಾಡಿಬಿಟ್ರೆ ಬ್ಯಾಗು ನಿಮ್ಮದು ಅಂದರೆ ಪೌಚು ರೆಡಿ ಆಗುತ್ತೆ. ನೋಡಿ, ಈ ಥರ ವರ್ಕ್ ಬಂದರೆ ಮುಗೀತು. ಯಾವುದು ನಮಗೆ ಈ ಭಾಗ ಕಾಣಿಸ್ಬಾರ್ದು, ಅಂದರೆ ಜಿಪ್ಪಿನ ಪಟ್ಟೆ ಏನೋ ಪಟ್ಟೆ ಉಳಿಯುತ್ತಲ್ಲ ಅದು ಕಾಣಲಿಲ್ದಂಗೆ, ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ಇದನ್ನು ಉಲ್ಟಾ ಮಡಚ್ತೀವಿ. ಮಡಚ್ಬಿಟ್ವಿ ಅಂದರೆ ರೆಡಿ ಆಗುತ್ತೆ. ನೋಡಿ ಸ್ನೇಹಿತರೆ, ಬಹಳ ಈಸಿ ಮೆಥಡಲ್ಲಿ ಅದು, ನೀವು ಮಾಡಿ ಖುಷಿ ಈ ಥರ ಏನೈತಲ್ಲ ಪೈಪಿಂಗನ್ನು ರೆಡಿ ಮಾಡಿಕೊಂಡು ಆ ಕಡೆಗೂ ಈ ಕಡೆಗೂ ಸೇಮ್ ಮಾಡಿದ್ರಿ ಅಂದರೆ ಡಬಲ್ ತೊಗೊಂಡ್ರೆ ನೀಟಾಗಿ ಬರುತ್ತೆ ಅಂತಂದು ಡಬಲ್ ತೊಗೊಂಡಿರ್ತೀವಿ. ಹೀಗೆ ಮಾಡಿ ಚೊಲ್ದ್ರೆ ಪೈಪಿಂಗು ಗೋಟು ರೆಡಿ ಆಗುತ್ತೆ ನಿಮ್ಮದು. ಈ ಕಡೆಯೂ ಮಾಡಬೇಕು, ಆ ಕಡೆಯೂ ಪೈಪಿಂಗನ್ನು ನೋಡಿ ಈ ಥರ ಪೈಪಿಂಗು ನೀಟಾಗಿ ಆ ಕಡೆ ಈ ಕಡೆ ಬಂತು ಅಂದರೆ ಮುಗೀತು. ಅದೇನು ಏಜ್ ಇರುತ್ತಲ್ಲ, ಎರಡೂ ಒಂದೇ ಭಾಗಕ್ಕೆ ಬರಬೇಕು, ಈ ಕಡೆಯೂ ಬರಬೇಕು. ಈ ಕಡೆ ಹೊಡೆಸಿದ್ರೆ ಈ ಕಡೆ ಬರಬೇಕು, ಇದು ಕೂಡ ಈ ಕಡೆ ಹೊಡೆಸಿದ್ರೆ ಈ ಕಡೆ ಬರಬೇಕು. ಎರಡೂ ಒಂದೇ ಕಡೆ ಸಮನಾಗಿ ಬರೋ ಹಾಗೆ ಪೈಪಿಂಗ್ ಮಾಡಿ. ಇಷ್ಟೊತ್ತನ ನೋಡಿ ಖುಷಿಪಟ್ಟು ನೀವು ಮಾಡಿದರೆ ಲೈಕ್ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ನಮಸ್ಕಾರಗಳು. ಬಾಯ್.